ಸರ್ ನಮಸ್ತೆ. ಇದು ಮೆಟ್ಲಿಂಗ್ ರೋಡು, ಜಲ್ಲಿ ರೋಡು. ಈ ಜಲ್ಲಿ ರೋಡ್ಗೆ ಹೊಂದಾಣಿಕೆ ಆದಂಗೆ ಈ ಜಲ್ಲಿ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೂರು ಎಕರೆ ಮೂವತ್ತಾರು ಕುಂಟೆ ಮಾವಿನ ತೋಟ ಮಾರಾಟಕ್ಕಿದೆ. ಗ್ರಾಮದಿಂದ ಜಾಗಕ್ಕೆ ನೂರು ಮೀಟ್ರು, ಕಾಂಕ್ರೀಟ್ ರೋಡೇ ಗ್ರಾಮ, ಅಲ್ಲಿಂದ ನೂರು ಮೀಟ್ರು. ಮೂರು ಎಕರೆ ಮೂವತ್ತಾರು ಕುಂಟೆ ಮಾವಿನ ತೋಟ. ಈ ಮಾವಿನ ತೋಟ ಸೇ ಬಂದು ಬೆಂಗಳೂರು ಸೌತಿಗೆ ಸೇರಿದೆ. ಬೆಂಗಳೂರು ಸೌತು ಚನ್ನಪಟ್ಟಣ ತಾಲೂಕು ಸೇರಿದಂಥ ಪ್ರಾಪರ್ಟಿ ಇದು. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಮಾವಿನ ತೋಟ pure red soil, pure red soil. ಡಾಂಬರ್ ರಸ್ತೆಯಿಂದ ಜಾಗಕ್ಕೆ ನೂರು ಮೀಟ್ರು ಮೆಟ್ಲಿಂಗ್ ರೋಡು, ಜಲ್ಲಿ ರೋಡು. ಈ ಜಾಗದಲ್ಲಿ ಒಂದು ಬೋರ್ ಇದೆ, ಮೋಟ್ರ್ ಬಿಟ್ಕೋಬೇಕು. ಅದೇ ಬೋರು, ಮೋಟ್ರ್ ಬಿಟ್ಟಿಲ್ಲ, ಮೋಟ್ರ್ ಬಿಟ್ಕೋಬೇಕು. ಮಾವಿನ ತೋಟ ಎಲ್ಲ ಹೂ ಬಿಡ್ತಾಯಿದೆ. ಮಾವಿನ ತೋಟ ತುಂಬ ಚೆನ್ನಾಗಿದೆ. ಮೂರು ಎಕರೆ ಮೂವತ್ತಾರು ಕುಂಟೆ. ಚನ್ನಪಟ್ಟಣದಿಂದ ಜಾಗಕ್ಕೆ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಭೂಮಿ ಮತ್ತು ಪ್ಯೂರ್ ರೆಡ್ ಸಾಯಿಲು ನೋಡಿ, ಭೂಮಿ ರೆಡ್ ಸಾಯಿಲು. ಈ ಪ್ರಾಪರ್ಟಿ ಬೆಂಗಳೂರು ಸೌತ್ ಸೇರಿದಂಥ ಪ್ರಾಪರ್ಟಿ, ಬೆಂಗಳೂರು ಸೌತು ಚನ್ನಪಟ್ಟಣ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅಕ್ಕಪಕ್ಕ ಎಲ್ಲ ತೋಟಗಳು, ಗ್ರಾಮದಿಂದ ಕೇವಲ ನೂರು ಮೀಟ್ರ್ ಅಂತರದಲ್ಲಿದೆ ತೋಟ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.